ಹೇಳಿನಿಲ್ಲಲಿಪ್ಪ ನಿನಗ, ಮಾಸ್ತರ್ ಬಂದಾನಲ್ಲಿ ಹಿಂದ, ಸುಮ್ಮನಿರಲಿ, ಬಾಯಿ ಮುಚ್ಚಲೆ ಅಂತೇಳಿ. ಬೊಗಳಿ ಬಿಟ್ಟಲ್ಲಿ ಎಲ್ಲ. ಈಗ ಐತ್ ತಗೋ ನಮಗ್ ಮಾರಿ ಹಬ್ಬ. ಹ, ಇದಕ್ಕೆ ಹೆದರ್ತಿತ್ತಲ್ಲೇ ಹುಚ್ಚಮಂಗ್ಯಾನಂತಾನ. ತಡಿ ತಡಿ, ನನ್ನ ತಲೆ ಇರೋದು ಎದಕ್ಕಂತ ಮಾಡಿ? ಈ ಕಲ್ಲನ ಗೌಡ ಅಂದ್ರ ಏನು ತಿಳ್ಕೊಂಡ್ಬಿಟ್ಟಿ ನೀನು? ನೋಡಿಕ, ಮಾಸ್ತರ್ ಗಡ್ಡ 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 ನಡುಕಬೇಕ ಅಂತಾದೊಂದು ಸಿಗರೇಟ್ ಐತ್ ನನ್ನ ಕಡೆ ಅವಂದ.
ಓಯ್, ಏನು ಮಾತಾಡ್ಕೋಕತ್ತೀರಿ ನಿಮ್ಮಷ್ಟಕ್ಕೆ ನೀವ ಇಬ್ಬರು? ಮತ್ತು ಯಾರನ್ನ ಸಾಯಿಸ್ಬೇಕು, ಹೆಂಗೆ ಸುಳ್ಳು ಹೇಳ್ಬೇಕು, ಎಲ್ಲಿ ರೊಕ್ಕ ಎಸ್ಕೇಪ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡಕತ್ತೀರಿ ನಾ. ಮತ್ತು ಇನ್ನೂ ನಡೀದಿಲ್ಲಲ್ಲಿ ನಡೀರಿ, ಐತಲ್ಲಿ ನಡಿ, ನಿಮ್ಮ ಅಪ್ಪನ ಕಡೆ ಬರ್ತಾನೆ ನಡಿ, ನಿಮಗೆ ಐತಿ ನಡಿ ನಿಮಗೆ.
ಏ ಹುಚ್ಚುಳೆ ಮಗನ, ಯಾ ಸಿಗರೆಟ್ ಪಗರೆಟ್ ಏನು ಬ್ಯಾಡ್ಲಪ್ಪ, ಹೋಲ್ ಬಿಡ್ಲಪ್ಪ. ಮೊದಲು ಮಾಸ್ತರ್ ತಲೆ ಗಿವ್ ಅನ್ನಕತ್ತೀಗ. ಸುಮ್ಮನಿರ್ಲಪ್ಪ, ತಪ್ಪಾತಿನ್ನೇ ಮಾಡಲ್ಲ ಅಂತ ಡೈ ಹೊಡೆದ್ ಬಿಡು ಬಾಲೆಪ್ಪ ಕಾಲಿಗೆ. ಮಂಜೆ, ಸುಮ್ಮನೆ ರಂಗಿತ. ಈಗ ನೋಡ, ಡೈ ಯಾರು ಹೊಡಿತಾರ ಗೊತ್ತಾಕತಿ.
ಓಯ್, ಏನು ಮಾತಾಡ್ಕೋಕತ್ತೀರಿ ಇಬ್ಬರು? ಹಾಂ, ಏನು ನನ್ನೇನು ಹುಚ್ಚಂತ ತಿಳ್ಕೊಂಬಿಟ್ರಿನ? ದೊಡ್ಡ ಹುಚ್ಚೊಳೆ ಮಗ ಅದ ನೀವ, ಏನು ಸುಳ್ಳು ಹೇಳಿದ್ರು ನಡಿತೈತಿ ಅಂಥೇಳಿ. ಇನ್ನು ನಡೀದಿಲ್ಲಲೇ.
ಏನಿಲ್ರಿ ಸರ, ಅದು ಮತ್ತ ಚಲೋ ಚಲೋ ಅರಿಬೇನ ಲೈನ್ ಬಜಾರ್ ಹನುಮಂತನ ಗುಡಿ ಕಡೆ ಅಂಗಡಿ ಐತಂತಲ್ರಿ, ಅಲ್ಲೇ ಸಿಗ್ತಾವಂತಲ್ರಿ. ಅಲ್ಲೇನೋ ಅದ್ರಾಗೂ ಹೆಣ್ಮಕ್ಳು ಸೇರಿ ಬಾರ್ರಿ ಬಾರ್ರಿ ಸಿಗ್ತಾವಂತಲ್ರಿ, ಹೌದನ್ರಿ? ಏ, ನಿನಗೇನ್ ತಲೆ ಕೆಟ್ಟತನ್ಲಿ? ಯಾಕೆ ಸೀರೆ ಪಾರಿ ಅಂತೇಳಿ ಕೇಳಾಕತ್ತಿ? ನೀ ಯಾರಿಗೆ ಕೊಡಿಸ್ತೀಯೋಲೇ? ಸುಮ್ಮನಿರು.
ಏನ? ಏಯ್, ಏನು ಮಾತಾಡತ್ತಿ ನೀನು? ಯಾವ ಸೀರೆ ಎಲ್ಲಿ ಚಲೋ ಸಿಗ್ತತಿ ನನಗೇನು ಗೊತ್ತಲೇ ಮಗನ, ಯಾಕೆ ಕೇಳತ್ತಿ ನೀನು? ಏ ನಡಿ ನಡಿ, ನಿಮ್ಮ ಅಪ್ಪನ ಕಡೆ ನೀ ಫಸ್ಟ್ ಐತ್ ನಡಿ ನಿಮ್ದು.
ನಾನು ನೋಡೇನ್ರಿ ಸರ ಎಲ್ಲ ಮೊನ್ನೆ. ನಾನು ನಮ್ಮ ಅಜ್ಜನ ಜೊತೆ ಧಾರವಾಡಕ್ಕೆ ಹೋಗಿದ್ನ್ಯಾ ಮೊನ್ನೆ. ಅಲ್ಲೇ ಎಗ್ ರೈಸ್ ತಿನ್ನತ್ತಿದ್ ನಾನು, ಎಗ್ ರೈಸ್ ಅಂಗಡಿ ಕಡೆ ಅಲ್ಲೇ ಐತಲ್ಲ. ನೀವು ಅಲ್ಲೇ ಕಲಾವತಿ ಮೇಡಮ್ ಅದಾರಲ್ಲ, ಅವ್ರ ಕೈ ಹಿಡ್ಕೊಂಡು ಅಲ್ಲೇ ಸೀರೆ ಅಂಗಡಿ ಒಳಗೆ ಹೋಗಿ ಸೀರೆ ತಗೋದು ನೋಡೇನಿ. ನೀವು ಎಷ್ಟು ರೊಕ್ಕ ಕೊಟ್ರಿ, ಯಾವ ಕಲರ್ ತಗೊಂಡ್ರಿ ಎಲ್ಲ ಗೊತ್ತೈತ್ರಿ ನನಗೆ ಸರ.
ಏಯ್ ಹುಚ್ಚಮಂಗೇನಂತಾನ, ಏನು ಮಾತಾಡತ್ತೀನಿ? ನಾ ಅಲ್ಲದು, ನೀ ಯಾರನ್ನ ನೋಡಿ ಯಾರನ್ನ ತಿಳ್ಕೊಂಡು ನೋಡು. ಹಿಂಗೆ ಹೇಳಿ ಯಾರ್ದಾರ ಮುಂದೆ ಮಾಸ್ತರ್ ಹೆಸರು ಕೆಡ್ಸಿ. ಸುಮ್ಮನೆ ನಡಿ ನಡೀನಿ. ಹಾಂ, ಏನ ಇದೊಂದು ಸಲ ತಪ್ಪು ಮಾಡ್ರಿ ಅಂತ ಬಿಡಾತಾನಿ. ಹಾಂ, ನಡಿ ನಡಿ, ಸಾಲಿ ಹೊತ್ತಾಗೈತಿ.
ಇಲ್ರಿ ಸರ, ನನ್ನ ಕಣ್ಣು ಒಂದು ನಮೂನಿ ಸಿ ಸಿ ಟಿ ವಿ ಇದ್ದಂಗ ಅದಾವ ನೋಡ್ರಿ. ಏನು ನೋಡಿರ್ತಾನಲ್ಲ ಅದನ್ನ ಪಕ್ಕ ಕ್ಯಾಪ್ಚರ್ ಆಕತ್ರಿ. ನಾಳೆ ಏನ್ ಮಾಡ್ಬಿಡ್ತಾನಂದ್ರ, ನಿಮ್ಮ ಹೆಂಡತಿ ಮೇಡಮರ್ ಬರ್ತಾರಲ್ಲ, ಅವ್ರ ಮುಂದೆ ಹೋಗಿ ಹೇಳ್ಬಿಡ್ತಾನೆ, ಹಿಂಗಿಂಗ್ರಿ ಮತ್ತ ನಮ್ಮ ಸೋರದಾರಲ್ರಿ, ಆ, ನಮ್ಮ ಕಲಾವತಿ ಮೇಡಮ್ಗ ಸೀರೆ ಕೊಡ್ಸಾತಿದ್ರು ಅಂತೇಳಿ.
ಓಯ್, ನನ್ನ ಹೆಂಡ್ತಿನೇನ ಹುಚ್ಚ ಅಂತ ತಿಳ್ಕೊಂಡಿಯನಲ್ಲೇ ನೀನು? ನೀ ಬರೀ ಬಾಯಿ ಮಾತ್ಲೆ ಏನೋ ಬೊಗಳಿ ಬಿಟ್ರೆ ನಂಬ್ತಾಳಂತ ಮತ ಮಾಡೀನ? ಹಾ, ನಡೀದಿಲ್ಲಿ ಮಗನ, ನನಗೆ ಗೊತ್ತೈತ್ಲಿ ಹೆಂಗೆ ಎಲ್ಲ ಪ್ಯಾಚಪ್ ಮಾಡ್ಬೇಕು ಅನ್ನೋದು. ಹೇಳ್ಯಾರ ಹೇಳ ಮಗನ, ನೀ ಐತಲ್ಲ, ನಾ ನೋಡ್ಕೋತಾನೆ ಮುಂದಿಂದ. ನೀನು ಏನಾರ ಸಾಕ್ಷಿ ಐತಿನ? ನೀ ನೋಡಿ, ಉಳ್ದಾರ ಯಾರು ನೋಡ್ಯಾರ? ಆದರೂ ನೋಡಿದ್ರು ಸಾಕ್ಷಿ ಬೇಕಲ್ಲಿ.
ಅಯ್ಯೋ ಸರ, ನನ್ನನ್ನ ಹುಚ್ಚೊಳ ಮಗ ಅಂತ ತಿಳ್ಕೊಂಡ್ರಿ ನೀವು? ಬರೀ ನಾ ನೋಡೋದಟ್ಟ ಅಲ್ರಿ, ನಮ್ಮ ಅಜ್ಜಂದು ಜಿಯೋ ಫೋನ್ ಐತಲ್ಲ, ಅದ್ರಾಗೆಲ್ಲ ನಿಮ್ದು ಹಾ ವಿಡಿಯೋ ಮಾಡಿಬಿಟ್ಟನ್ರಿ. ಸೀರೆ ಕೊಡ್ಸೋದ ನಿಮ್ಮ ಮಕ ಎಲ್ಲ ಜೂಮ್ ಜೂಮ್ ಹಾಕಿ ನೋಡ್ಬೋದು ಹಂಗ.
ಅಯ್ಯೋ ಹಾಳಾದವನ, ಅಷ್ಟು ತಲೆ ಓಡ್ಸೇ ಬಿಟ್ಟಿ ಅಲ್ಲಿ ನೀನು. ಓದುದಾಗರ ತಲೆ ಓಡಿಸಿಲ್ಲ, ಇದ್ರಾಗರ ಓಡಿಸಿ ಬಿಡ ಮಗನ ನೀ. ಏ ಹೇಳಬಾಡ್ಲಿ, ಸುಮ್ಮನಿದ್ದು ಬಿಡ. ಮತ್ತು ಹೋಗಿ ನಿಮ್ಮ ಅಜ್ಜನ ಫೋನ್ಯಾಗ ಅದನ್ನು ಡಿಲೀಟ್ ಮಾಡಿದಿ ಚಲೋ, ಇಲ್ಲ ನೋಡು ಮತ್ತು ಮಗನ ನಿನ್ನ.
ವಾ, ಏನ್ಲೇ ಕಲ್ಯ, ನಿನ್ನ ತಲೆ ವಾ ಸೂಪರ್ಲೇ. ಮಾಸ್ತರ ಸಿಕ್ಕ ಬಿತ್ತಲೇ ಈಗ. ಅವನ ಹೆದರ್ಸಾಕೊಂದು ಅಸ್ತ್ರ ಸಿಕ್ತು ನೋಡ್ಲೆ ನಮಗ. ಏನೇನ ಅನ್ಲಿ, ಹುಚ್ಚೊಳೆ ಮಗ ಏನ್ ಅನ್ಬೇಕು ಗೊತ್ತನ? ಬರೀ ಲೈನ್ ಬಜಾರ ಸೀರಿ, ಲೈನ್ ಬಜಾರ ಸೀರಿ ಅಂದ್ಬಿಟ್ರೆ ಸಾಕು. ಆ ಅದೇನೋ ಐತಲ್ಲ ಒಂದು ಪಿಕ್ಚರ್ನಾಗ, ಹಗ್ಗ ಹಳ್ಳ ಪೆಟಾರಿ ಅಂತೇಳಿ, ಹಂಗೆ ಹಂಗೆ ಬರೇ ಸೀರಿ ಲೈನ್ ಬಜಾರ್ ಗುಡಿ ಅಂದ್ಬಿಟ್ರೆ ಸಾಕು, ಅವನು ಅವ್ನು ಹೆದರೇ ಬಿಡ್ತಾನ.